ಶ್ರೀ ಕಂಠೀರವ ಕ್ರೀಡಾಂಗಣ Bengaluru ಇನ ಹೃದಯ ಭಾಗದಲ್ಲಿ ನೆಲೆಸಿರುವ ಈ ಕ್ರೀಡಾಂಗಣವು ಪ್ರತಿದಿನ ನೂರಾರು ಕ್ರೀಡಾಪಟುಗಳ ಕನಸುಗಳನ್ನು ನನಸು ಮಾಡುವ ಹೊರೆಯನ್ನು ಹೊತ್ತಿದೆ. ಇದೇ ಕ್ರೀಡಾಪಟುಗಳಿಗೆ ಜೀವನ ಮತ್ತು ಜೀವ ರೂಪಿಸಿಕೊಟ್ಟ ಗರ್ಭಗುಡಿ, ಕನಸುಗಳ ಪೋಷಕ, ಸ್ವಪ್ನಗಳ ಸಾಕ್ಷಾತ್ಕಾರದಲ್ಲಿ ಭಾಗಿಯಾಗಿರುವ ಜೀವಂತ ಸ್ಮಾರಕ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಹೆಸರನ್ನು ಹಸಿರಾಗಿಸಲು ಅವಕಾಶ ಕಲ್ಪಿಸಿಕೊಟ್ಟ ಸಮರದುರ್ಗ ಸ್ಥಳ ಶ್ರೀ ಕಂಠೀರವ ಕ್ರೀಡಾಂಗಣ. ಕ್ರೀಡಾಪಟುವಿಗೆ ಅದೊಂದು ಕೇವಲ ಸ್ಥಳ ಮಾತ್ರವಲ್ಲ, ಅವರ ಕ್ರೀಡಾ ಕೌಶಲ್ಯಕ್ಕೆ ಅಖಾಡವಾಗಿದೆ. ಕ್ರೀಡಾಂಗಣದಲ್ಲಿ ಗೆಲುವು ಸೋಲುಗಳು, ನಿರಾಸೆ ನಿರ್ಮಾಣಗಳ ಕತೆಗಳಿವೆ. ಕ್ರೀಡಾಂಗಣದ ಪ್ರತಿಯೊಂದು ಮೂಲೆಯಲ್ಲಿ ಅವರು ಎದ್ದು ಬಿದ್ದು ಗೆದ್ದು ಬಂದಂತಹ ಯಶಸ್ಸು ಪ್ರತಿಧ್ವನಿಸುತ್ತಿದೆ. ಹದಿಹರೆಯದ ಕನಸುಗಳು, ಉತ್ಸಾಹದಿಂದ ತುಂಬಿದ ಹರಟೆಗಳು, ನಿರಾಸೆಯೊಳಗಿನ ಅಳಲುಗಳು ಎಲ್ಲವೂ ಈ ಕ್ರೀಡಾಂಗಣದ ಸುತ್ತಲೇ ಹರಿದಾಡುತ್ತವೆ. ಪ್ರತಿದಿನವೂ ಅವರು ಈ ಕ್ರೀಡಾಂಗಣದಲ್ಲಿ ತಾವೇನು ಸಾಧಿಸಬೇಕೆಂಬ ಕನಸು ಹೊತ್ತಿದ್ದರೂ ಕ್ರೀಡಾಂಗಣ ಮಾತ್ರ ಅವರಿಗೆ ತಮ್ಮ ಶಕ್ತಿಯ ಗುರಿಯನ್ನು ತೋರಿಸುತ್ತಾ ಇನ್ನೂ ಮುಂದುವರಿಯಿರಿ ಎಂಬ ಧ್ವನಿಯ ಆಲಾಪವನ್ನು ನೀಡುತ್ತಿರುತ್ತದೆ. ಸಮರದುರ್ಗದಂತಿರುವ ಕ್ರೀಡಾಂಗಣವು ಕ್ರೀಡಾಪಟುವಿಗೆ ಒಮ್ಮೆ ಎದ್ದು ಬರುವ ಶಕ್ತಿ ನೀಡುತ್ತೆ, ಮತ್ತೊಮ್ಮೆ ಹೋರಾಡಲು ಹೊಸ ಉತ್ಸಾಹವನ್ನ ತುಂಬುತ್ತೆ. ಇಲ್ಲಿ ಪ್ರತಿ ಆಟ, ಓಟ, ಜಿಗಿತ, ನಗೆ ಮತ್ತು ಕಣ್ಣೀರಿಗೆ ಕ್ರೀಡಾಂಗಣವೇ ಸ್ವಯಂ ಸಾಕ್ಷಿಯಾಗಿದೆ. ಯಾವುದೇ ಮಳೆ, ಗಾಳಿ, ಗುಡುಗಿಗೆ ಜಗ್ಗದ ಕ್ರೀಡಾಂಗಣದ ಗಟ್ಟಿತನ ಕ್ರೀಡಾಪಟುಗಳ ಏರಿಳಿತದ ಜೀವನದ ಕೈಗನ್ನಡಿಯಾಗಿದೆ. ಕ್ರೀಡಾಂಗಣದಲ್ಲಿ ಕ್ರೀಡಾಪಟುವಿಗೆ ಅವರ ಪ್ರಯತ್ನಗಳು ಮತ್ತು ಶ್ರಮವು ನಿತ್ಯ ಹೆಜ್ಜೆಗಳಂತೆ ನೆನಪಾಗುತ್ತವೆ. ಈ ಕ್ರೀಡಾಂಗಣವು ಬಲ, ತಾಕತ್ತನ್ನು ತುಂಬುವ ಅಕ್ಷಯ ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟಿದೆ. ಕ್ರೀಡಾಂಗಣದ ಮಣ್ಣಿನ ತಂಪಿಗೆ ಇವರ ಶ್ರಮದ ಬೆವರಿನ ಕೊಡುಗೆಯೂ ಇದೆ. ಮಳೆ ಹನಿಯಿಂದ ಇದರ ಮಣ್ಣು ಯಾವಾಗ ತಣಿಯುತ್ತೋ ಗೊತ್ತಿಲ್ಲ, ಆದರೆ ಕ್ರೀಡಾಪಟುಗಳ ಬೆವರಿನ ಹನಿಯಿಂದ ನಿತ್ಯವೂ ತಣಿಯುತ್ತೆ. ಇದೇ ಕ್ರೀಡಾಂಗಣದ ಹೆಮ್ಮೆಯ ಪ್ರತೀಕ. ಕ್ರೀಡಾಪಟುವಿಗೆ ಇದು ಕೇವಲ ಕಲ್ಲು ಮಣ್ಣುಗಳು ಇರುವ ಸ್ಥಳವಲ್ಲ, ಅದು ಅವರ ಹೃದಯದ ಪ್ರತಿಯೊಂದು ರಕ್ತ ಕಣವನ್ನು ಅರ್ಥ ಮಾಡಿಕೊಂಡಿರುವ ಜೀವಂತ ನೆನಪು. ನೀವು Bengaluru ಇನಲ್ಲಿದ್ರೆ ಅಥವಾ Bengaluru ಇಗೆ ಬಂದಿದ್ರೆ ಒಂದು ಸಲ ಭೇಟಿ ಕೊಡಿ.